ಹಲೋ, ಹಾಯ್, ನಾನು ನಿಮ್ಮ ನಿರ್ಮಲಾ. ನೀವಿಷ್ಟಪಟ್ಟ ಹಾಗೆ Preeti ಈ ಎಪಿಸೋಡ್ನ ಮೊದಲನೇ ಎಪಿಸೋಡ್ ಇವತ್ತು ಹಾಕ್ತಾಯಿದ್ದೀನಿ. ಸೊ ಹೋಗಿ ಇದೇ ಥರ ಸಪೋರ್ಟ್ ಯಾವಾಗಲೂ ಕೊಡ್ತಾಯಿರಿ. ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. Episode 1. ನಾನು ಎಲ್ಲಿದ್ದಿನಿ? ದಟ್ಟ ಕತ್ತಲೆ ಕಾಡು, ಅದು ಬೇರೆ ಸಂಜೆ ಸಮಯ. ಕತ್ತಲೆ ಕಾಡು ಅನ್ನೋ ಹೆಸರು. ಆ ಸಂಜೆ ಸಮಯ ಎಷ್ಟು ಭಯಾನಕವಾಗಿತ್ತು, ಇನ್ನಷ್ಟು ಕತ್ತಲೆಯಿಂದ ಕೂಡಿತ್ತು ಎಂದು ಊಹಿಸ್ಬೋದು. ಆ ಕಾಡಿನಲ್ಲಿ ಒಂದು ಸಣ್ಣ ಗುಡಿಸ್ಲಿತ್ತು. ಅದು ನೋಡೋಕೆ ಸುಂದರವಾಗಿ ಏನಿರಲಿಲ್ಲ. ಮುರುಕಲು ಗುಡಿಸ್ಲು. ಬಾಗಿಲನ್ನು ಜೋರಾಗಿ ತಳ್ಳಿದ್ರೆ ಸಾಕು, ಬಾಗಿಲ ಜೊತೆಗೆ ಗುಡಿಸ್ಲು ಕೆಳಗೆ ಬೀಳಬಹುದು ಅನ್ನೋ ಥರ ಕಾಣ್ತಿತ್ತು. ಆ ಗುಡಿಸ್ಲು ತುಂಬ ಹಳೆಯದು. ಒಳಗೆ ನೋಡಿದ್ರೆ ಜೇಡರ್ ಗೂಡುಗಳೇ ಇದ್ದು. ಒಂದು ರೀತಿಯ ಕಮಟು ವಾಸನೆ ಮೂಗಿಗೆ ಬಡಿತಿತ್ತಿತ್ತು. ಆದರೆ ಕೆಟ್ಟ ಜಾಗದಲ್ಲಿ ಒಂದು ಸುಂದರ ಹುಡುಗಿ ಹೆದರಿ ಗುಬ್ಬಿ ಮರಿಯಂತೆ ಗುಡಿಸ್ಲಿನ ಮೂಲೆಯಲ್ಲಿ ಕುಳಿತುಕೊಂಡು ಏನೋ ಯೋಚಿಸ್ತಿದ್ಲು. ಅವಳನ್ನು ನೋಡಿದ್ರೆ ಹುಡುಗರ ಮನಸ್ಸಿಗೆ ಕಚಗುಳಿ ಇಡುವಂತಿದ್ಲು. ಅವಳ ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಒಂದು ಕೆನ್ನೆಯಲ್ಲಿ ಮಾತ್ರ ಗುಳಿ ಬೀಳ್ತಿತ್ತು. ಕಪ್ಪು ಕೂದಲು, ಉದ್ದ ಮೂಗು ಅವಳನ್ನು ಆಕರ್ಷಕವನ್ನಾಗಿ ಮಾಡ್ತಿತ್ತು. ಗುಡಿಸಲಿನಲ್ಲಿ ಯೋಚಿಸುತ್ತಾ ಕುಳಿತಿದ್ದ ಅವಳು ಲೇಸಿಯಾಗಿ, ಯಾವ ಜಾಗ ಇದು, ನಾನು ಎಲ್ಲಿ ಬಂದು ತಗ್ಲಾಕೊಂಡಿದ್ದೀನಿ, ನಿಂಗೆ ಆಗಬೇಕಾಗಿತ್ತು ಇದು, ಮುಚ್ಕೊಂಡು ಒಂದು ಕಡೆ ಇರಬೇಕು ತಾನೇ ಅಂತ ಅವಳಿಗವಳೇ ಬೈಕೋತಾ ಇದ್ಲು. ಅನ್ಭವಿಸು, ಎಲ್ಲ ನೀನೇ ಮಾಡ್ಕೊಂಡಿದ್ದು. ಹೀನಾ, ನಿನ್ನ ತಲೇಲಿ ಏನು ಇಟ್ಕೊಂಡಿದ್ಯಾ, ನಿನಗೆ ಸ್ವಲ್ಪನಾದರೂ ಬುದ್ಧಿ ಇರಲಿಲ್ವಾ, ಯಾಕೋ ಅವ್ರ ಮಾತು ಕೇಳಿದೆ ನೀನು ಅಂತ ಕಂಟಿನ್ಯೂ ಆಗಿ ಬೈಕೋತಾ ಇದ್ಲು. ಅವಳು ಒಂದು ಕ್ಷಣ ಯೋಚನೆ ಮಾಡಿ, ಹೇ ವೇಟ್ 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 ವೇಟ್, ನಾನು ಕಾಡಲ್ಲಿ ತಪ್ಪಿಸ್ಕೊಂಡಿದ್ದು ನಿಜ, ಆದರೆ ಈ ಗುಡಿಸಲಿಗೆ ಹೇಗೆ ಬಂದೆ ಅಂತ ತುಂಬ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಲು. ಟ್ರಕ್ಕಿಂಗ್ಗೆ ಅಂತ ಬಂದು ಕಾಡಲ್ಲಿ ಮಿಸ್ ಆಗಿ ಫ್ರೆಂಡ್ಸಿಂದ ದೂರಾಗಿ ಅವ್ರ ಜೊತೆ ಹೋಗಬೇಕಾಗಿದ್ದ ನಾನು ತಪ್ಪಿಸ್ಕೊಂಡು ಬೇರೆ ಕಡೆ ಬಂದೆ. ನನಗೆ ಸ್ವಲ್ಪನಾದರೂ ಧೈರ್ಯ ಇರಬೇಕಲ್ವಾ? ಹುಲಿ ನೋಡಿಲ್ಲ, ಸಿಂಹ ನೋಡಿಲ್ಲ, ಅಟ್ಲೀಸ್ಟ್ ಚಿರತೆನೂ ನೋಡಿಲ್ಲ. ಯಾವುದು ಕೋತಿ ನೋಡಿ ಕಾಲು ಜಾರಿ ಬೆಟ್ಟದ ಕಣಿವೆ ಬಳಿ ಬಂದು ಬಿದ್ದೆ. ಏನು ತಕ್ಕೊಂಡು ಹೊಡ್ಕೊಳ್ಳಿ ನನಗೆ ನಾನು ಬಿದ್ದಿರೋದು ಮಾತ್ರ ನೆನಪಲ್ಲಿರೋದು ಅಂತ ಯೋಚನೆ ಮಾಡೋಕೆ ಶುರು ಮಾಡಿದ್ಲು. ಓ ಮೈ ಗಾಡ್, ಅವಳಿಗೆ ಇನ್ನೊಂದು ಶಾಕ್ ಆದಿತ್ತು. ಆ ಶಾಕ್ ಏನಂದರೆ, ಅವಳು ಹಾಕಿದ ಬಟ್ಟೆ ಅವಳ ಮೈ ಮೇಲೆ ಇರಲಿಲ್ಲ, ಯಾವುದೋ ಹುಡುಗನ ಬಟ್ಟೆ ಅವಳ ಮೈ ಮೇಲಿತ್ತು. ಅವಳಿಗೆ ತುಂಬ ಗಾಬರಿ ಆಯಿತು. ಈ ಕಾಡಲ್ಲಿ, ಅದು ಈ ಡಬ್ಬ ಕಾಡಲ್ಲಿ ಹುಡುಗಿರ್ನ ಕಿಡ್ನಾಪ್ ಏನಾದರೂ ಮಾಡ್ತಾರಾ ಅಂತ ಯೋಚನೆ ಮಾಡ್ತಾ, ಹಾಗಾದರೆ ನನ್ನ ಯಾರಾದರೂ ಚಿಚಿ ಚಿಚಿ ತುತು ತುತು ಹೀನಾ, ಹಾಗೇನೂ ಆಗಿರಲ್ಲ ಅಂತ ಅವಳ ಬಾಡಿನ ಚೆಕ್ ಮಾಡಿದ್ಲು. ಅವಳು ಯೋಚನೆ ಮಾಡಿದ ಥರ ಏನೂ ಆಗಿರಲಿಲ್ಲ. ಆಮೇಲೆ ಅವಳ ಬಾಡಿನ ಅಬ್ಸರ್ವ್ ಮಾಡ್ತಾ, ನನ್ನ ಕಣಿವೆಗೆ ಬಿದ್ದಾಗ ಕೈ ಕಾಲು ಗಾಯ ಆಗಿತ್ತು, ಆ ಗಾಯಕ್ಕೆ ಔಷಧಿ ಹಚ್ಚಿ ಯಾವುದೋ ಕೊಳಕು ಬಟ್ಟೆಯಿಂದ ಅದನ್ನು ಕಟ್ಟಲಾಗಿತ್ತು. ಅವಳಿಗೆ ಒಂದು ಕನ್ಫರ್ಮ್ ಆಯಿತು, ನಾನು ಸೇಫ್ ಆಗಿದ್ದೀನಿ ಅಂತ. ಈ ಹೀನಾ ಯಾರು? ಅವಳು ಆ ಕಾಡಿಗೆ ಯಾಕೆ ಬಂದ್ಲು? ಅವಳನ್ನ ಯಾರು ಸೇವ್ ಮಾಡಿದ್ರು? ಏನೋ ಅಂದ್ಕೊಂಡು ನಾನು ಸೇಫ್ ಆಗಿದ್ದೀನಿ, ನನ್ನ ಯಾರು ಕಾಪಾಡಿದ್ದಾರೆ? ಮೋಸ್ಟ್ಲಿ ಎಚ್ಚರ ಆಗದೆ ಇರೋ ಕಾರಣ ಇಲ್ಲೇ ಎಲ್ಲೋ ಆಚೆ ಹೋಗಿದ್ದಾರೆ, ಎಲ್ಲೋಗ್ತಾರೆ, ಇಲ್ಲಿಗೆ ಬರ್ತಾರೆ ಅಂತ ಯೋಚನೆ ಮಾಡಿದ್ಲು. ಹಾಗೆ ಸುಮ್ಮನೆ ಕುತ್ಕೊಂಡ್ಲು. ಸುಮಾರು 5 ಗಂಟೆ ಆಗಿತ್ತು. ಒಬ್ಬರು ಕೂಡ ಅಲ್ಲಿಗೆ ಬಂದಿರಲಿಲ್ಲ. ಹೊಟ್ಟೆ ಹಸಿವು ಶುರುವಾಯಿತು. ಹಾಗೆ ಭಯ ಆಯಿತು. ಅವಳಿಗೆ ಹೊಟ್ಟೆ ಹಸಿವು ತುಂಬ ಜಾಸ್ತಿ ಆಗ್ತಿತ್ತು. ಅವಳು ಎದ್ದೇಳೋದಕ್ಕೂ ಪ್ರಯತ್ನ ಪಟ್ಟು ಜೋರಾಗಿ ಕಿರ್ಚಿದ್ಲು. ಬೆಟ್ಟದಿಂದ ಬಿದ್ದಾಗ ಅವಳ ಕಾಲಿಗೆ ತುಂಬ ಪೆಟ್ಟಾಗಿತ್ತು. ಅದು ಜೋರಾಗಿ ನೋವ್ತಾ ಇತ್ತು. ಆಗಾಗ ಎದ್ದೇಳೋದಕ್ಕಾಗದೆ ಸುಮ್ಮನೆ ಕುತ್ಕೊಂಡ್ಲು. ಮೇಲೆ ಹೇಳೋ ಪ್ರಯತ್ನ ಮಾಡಲಿಲ್ಲ. ಆದರೆ ಹೊಟ್ಟೆ ಹಸಿವು ತುಂಬ ಆಗ್ತಿತ್ತು. ಗೋಡೆ ಸಹಾಯ ಪಡೆದು ಎದ್ದೇಳೋದಕ್ಕೆ ಪ್ರಾರಂಭಿಸಿದ್ಲು. ಆ ಪ್ರಯತ್ನ ಸಫಲವಾಯಿತು. ಪಕ್ಕದಲ್ಲಿ ಒಂದು ದೊಣ್ಣೆ ಬಿದ್ದಿತ್ತು. ಅದರ ಸಹಾಯದಿಂದ ಅವಳು ಬಾಗಿಲ ಬಳಿ ಹೋದ್ಲು. ದೊಣ್ಣೆಯನ್ನು ಬಾಗಿಲ್ಗೆ ಒರಗಿಸಿ ಬಾಗಿಲನ್ನು ತೆಗೆದ್ಲು. ಬಾಗಿಲು ಕಿರ್ ಕಿರ್ ಅನ್ನೋ ಶಬ್ದದಿಂದ ತೆಗೆದುಕೊಂಡ್ತು. ಆ ಶಬ್ದ ಗುಡಿಸಲಿನಲ್ಲಿ ಪ್ರತಿಧ್ವನಿಸಿತು. ಹೀನಾ ಆಚೆ ಕಣ್ಣು ಹಾಯಿಸಿದಾಗೆ ಅವಳಿಗೆ ಕತ್ಲೆ ಬಿಟ್ಟು ಬೇರೆ ಏನೂ ಕಾಣಲಿಲ್ಲ. ಆ ಕತ್ಲೆಯನ್ನು ನೋಡಿ ಅವಳ ಜೀವ ಜಲ್ ಜಲ್ ಅಂತಿತ್ತು. ಅವಳು ಆ ಗಾಬರಿಯಿಂದ ಹೊರಗೆ ಬಂದು ಒಂದೆರಡು ಹೆಜ್ಜೆ ಮುಂದೆ ಹೋಗಿ ನೋಡಿ ಅವಳ ಎರಡೂ ಕಣ್ಣುಗಳನ್ನು ದೊಡ್ಡದಾಗಿ ತೆರೆದ್ಲು. ಒಂದು ದೈತ್ಯ ನೆರಳು ಅವಳಿಗೆ ಕಣ್ಣಿಗೆ ಕಾಣಿಸ್ತು. ಆ ದೃಶ್ಯ ಕಂಡು ಅವಳು ಗಾಬರಿಯಿಂದ ಏನು ಮಾಡೋದಕ್ಕೆ ತಿಳಿದೆ ನಿಂತ ಹಾಗೆ ಕಲ್ಲಿನಂತೆ ನಿಂತಿದ್ಲು. ಸ್ವಲ್ಪ ಗಮನಿಸಿ ನೋಡಿದಾಗ ಅದು ನೆರಳಲ್ಲ, ಯಾರೋ ಒಬ್ಬ ವ್ಯಕ್ತಿ ತನ್ನ ಕಡೆ ಬರುತ್ತಿರೋದು ಕಾಣಿಸ್ತು. ಆ ವ್ಯಕ್ತಿ ನೋಡೋದಕ್ಕೆ ಸುಮಾರು 6 ಅಡಿ ಎತ್ತರ ಇದ್ದ. ಅವಳು ನಿಂತ ಹಾಗೆ ನಿಂತಿದ್ಲು. ಅವನು ನಿಮಿಷ ನಿಮಿಷಕ್ಕೂ ಇವಳು ಹತ್ತಿರವಾಗ್ತಿದ್ದ. ಲಬ್ ಡಬ್ ಲಬ್ ಡಬ್ ಅಂತೂ ಅವಳ ಹೃದಯ ಬಡಿತ ಜೋರಾಯಿತು. ಹೀನಾ ಮನಸ್ಸಿನಲ್ಲಿ ಯಾರು ನೀನು ಎಂದು ಹೇಳ್ಕೊಂಡ್ಲು. ಅವನು ಇವಳಿಗೆ ಸ್ವಲ್ಪವೇ ದೂರದಲ್ಲಿ ಇದ್ದನು. ಅವಳ ಬಳಿ ಬಂದು ಅವನು, ನೀವು ಯಾಕೆ ಹೊರಗೆ ಬಂದ್ರಿ ಅಂತ ಕೇಳ್ದನು. ಹೀನಾ ಏನು ಮಾತಾಡಬೇಕು ಅಂತ ಅವಳಿಗೆ ತಿಳಿಯಲಿಲ್ಲ. ಅವನು ನೋಡ್ತಲೇ ನಿಂತಿದ್ಲು. ಅವಳು ನೋಡ್ತಾ ನಿಂತ್ಕೊಳ್ಳೇಬೇಕು, ಏಕೆಂದರೆ ಅವನು ಅಷ್ಟು ಸುಂದರವಾಗಿದ್ದ. ಅವನ ಉದ್ದವಾದ ಕೂದಲು ಅವನ ಹಣೆಯನ್ನು ಮುಟ್ತಿತ್ತು. ಅವನ ಮುದ್ದಾದ ತುಟಿ ಹಾಗೂ ಅದರ ಮೇಲಿನ ಒಂದು ಸಣ್ಣ ಮುಗುಳ್ನಗೆ ಅವನನ್ನು ಆಕರ್ಷಕವನ್ನಾಗಿ ಮಾಡಿತ್ತು. ಹೀನಾ ಮೊದಲ ಬಾರಿಗೆ ಒಂದು ಹುಡುಗನನ್ನು ತಿನ್ನುವಂತೆ ನೋಡ್ತಿದ್ಲು. ಅವನಿಗೂ ಅಷ್ಟೇ, ಇವಳನ್ನು ಮೊದಲ ಬಾರಿಗೆ ನೋಡಿದಾಗೆ ಅವಳಿಂದ ದೃಷ್ಟಿ ತೆಗೆಯೋದಕ್ಕಾಗಲಿಲ್ಲ. ಇವಳನ್ನು ಮೊದಲ ಬಾರಿ ನೋಡಿದಾಗ ಅವನ ಮನಸ್ಸಿನಲ್ಲಿ, ನಾನಿವ್ರಿಗೆ ಎಷ್ಟು ಹುಡುಗಿಯರನ್ನ ನೋಡಿದ್ದೀನಿ ಇದುವರೆಗೂ, ಅವ್ರು ಯಾರೂ ಇಷ್ಟು ಸ್ಪೆಷಲ್ ಅನ್ಸಿರ್ಲಿಲ್ಲ ಎಂದ್ಕೊಂಡು ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದ. ಆದರೆ ಹೀನಾ ನಿಂತ ಹಾಗೆ ನಿಂತಿದ್ಲು.
ಆಗ ಹರ್ಷಾದ್ ಅವಳ ಮುಂದೆ ಕೈಯಾಡಿಸಿ ಚಿಟಿಕೆ ಹೊಡೆದು ಎಚ್ಚರಿಸಿದ. ಹೀನಾ ಭಯದಿಂದ ಯಾರು ನೀನು ಅಂತ ಕೇಳಿದ್ಲು. ಆಗ ಅವನು ಇವಳ ಮಾತು ಕೇಳಿ ಸಣ್ಣದಾಗಿ ನಕ್ಕು ಅವನು ಅದೇ ಪ್ರಶ್ನೆಯನ್ನು ಕೇಳಿ ನೀನು ಯಾರು ಎಂದ. ಸ್ವಲ್ಪ ಕೋಪ ಮಾಡಿಕೊಂಡು ಅವಳು, ಮೊದಲು ನಾನು ಪ್ರಶ್ನೆ ಕೇಳಿದ್ದು, ನೀವು ಉತ್ತರ ಹೇಳಬೇಕು ಅಂತ ತನ್ನ ಪ್ರಶ್ನೆ ಪೂರ್ತಿ ಮಾಡುವಾಗ ಅವನ ಮಧ್ಯದಲ್ಲಿ ಹರ್ಷಾದ್ ಅಂತ ನನ್ನ ಹೆಸರು ಅಂದ. ಅಂತ ಹೇಳಿದ ಆಮೇಲೆ ಅವನು ಕೇಳ್ದ, ನಿಮ್ಮ ಪ್ರಶ್ನೆ ಉತ್ತರ ಸಿಕ್ತು ಅಲ್ವಾ, ಈಗ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಹೇಳುವಾಗ ಅವಳು ಹೇಳಿದ್ಲು, ಹೀನಾ ಅಂತ ನನ್ನ ಹೆಸರು. ಆಮೇಲೆ ಅವರಿಬ್ಬರ ನಡುವೆ ಮೌನವೇ ಉಳೀತು. ಆಮೇಲೆ ಹರ್ಷದ್ ಹೇಳಿದ, ನೀವು 2 ದಿನದಿಂದ ಏನೂ ತಿಂದಿಲ್ಲ, ಹಣ್ಣಾದರೂ ತಿನ್ನಿ. ಹೀನಾ ಖುಷಿಯಿಂದ ಹಣ್ಣುಗಳನ್ನ ಈಸ್ಕೊಂಡು ತುಂಬ ತುಂಬ thanks, ನನಗೆ ತುಂಬ ಹೊಟ್ಟೆ ಹಸುವಾಗಿತ್ತು ಅಂತ ಹೇಳಿ ಅಲ್ಲಿದ್ದ ಮಾವು, ಸೀಬೆಕಾಯಿ, ನೆಲ್ಲಿಕಾಯಿ, ಸಪೋಟ ಹಣ್ಣುಗಳನ್ನ ತಿನ್ನೋದಕ್ಕೆ ಶುರು ಮಾಡಿದ್ಲು. ಅವಳು ಇವ್ರು ಏನೂ ತಿಂದಿಲ್ಲ ಅಂತ ಯೋಚನೆ ಮಾಡಿಲ್ಲ. ಆಮೇಲೆ ಅವಳಿಗೆ ನೆನಪಾಯಿತು, ಅಯ್ಯೋ ನೀವು ತಿಂದ್ರಾ ಅಂತ ಕೇಳಿದ್ಲು. ಓ ಪರವಾಗಿಲ್ಲ, ಈಗಲಾದರೂ ಕೇಳ್ತಾ ಇದ್ದೀರಾ, ನಾನು ತಿಂದಿಲ್ಲ ಅಂತ ಹೇಳ್ದ. ಆದರೆ ಇವಳು ಹಣ್ಣುಗಳನ್ನೆಲ್ಲ ಎಂಜಲ್ ಮಾಡಿಬಿಟ್ಟಿದ್ಲು. ಅವನು ಅದೇ ಹಣ್ಣನ್ನು ತಿಂದ. ಹರ್ಷಾದ್ ಆಶ್ಚರ್ಯದಿಂದ ಕೇಳ್ದ, ನಿಮಗೇನಾಗಿತ್ತು, ನೀವು ಹೇಗೆ ಕಾಡಿಗೆ ಬಂದ್ರಿ, ನೀವು ಅಲ್ಲಿ ಯಾಕೆ ಬಿದ್ದಿದ್ರಿ, ನಿಮ್ಗೇನಾದರೂ ಪ್ರಾಬ್ಲಮ್ ಆಗಿತ್ತಾ, ನಿಮ್ಮದು ಯಾವ ಊರು, ನೀವು ಈ ಕಾಡಿಗೆ ಯಾಕೆ ಬರೋಕ್ಕೆ ಹೋದ್ರಿ ಅಂತ ಒಂದೇ ಉಸಿರಿನಲ್ಲಿ ಎಲ್ಲ ಪ್ರಶ್ನೆ ಕೇಳ್ದ. ಆಗ ಹೀನಾ ಹೇಳಿದ್ದು, ನಾನು ಮೈಸೂರಿನ ಯೂನಿವರ್ಸಿಟಿಯಿಂದ ಈ ಟ್ರಕ್ಕಿಂಗಿಗೆ ಬಂದಿದ್ದೆ, ಆದರೆ ನನಗೆ ದಾರಿ ತಪ್ಪು ಹೋಯಿತು. ಹಾಗೆ ನಿನ್ನ ಫಸ್ಟ್ ಇಯರ್ ನನಗೆ ಯಾರೂ ಅಷ್ಟು ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್ ಇಲ್ಲ, ಅವರು ಇನ್ನೂ ಕಾಲೇಜ್ಗೆ ಅಡ್ಮಿಷನ್ ಆಗಿಲ್ಲ, ನಾನು ಹಾಗಾಗಿ ಇಲ್ಲಿಗೆ ಕಾಲೇಜ್ ಕಡೆಯಿಂದ ಬಂದೆ. ಬಟ್ ನನ್ನ ಸೀನಿಯರ್ಸ್ ಎಲ್ಲ ನನ್ನ ಜೊತೆ ತಮಾಷೆ ಮಾಡ್ಕೊಂಡು ಬರ್ತಾಯಿದ್ರು. ನನಗೆ ಕೋಪ ಬಂದು ಅವ್ರ ಸೈಡಿಂದ ಆಚೆ ಬಂದೆ. ಹಾಗೆ ದಾರಿ ತಪ್ಪೋಯ್ತು. ಒಂದು ಕೋತಿ ನೋಡಿ ಕಾಲು ಜಾರಿ ಕಣಿವೆಗೆ ಬಿದ್ದೆ. ನನಗೆ ಆಮೇಲೆ ಏನಾಯಿತು ಅಂತ ಒಂದು ನೆನಪಿಲ್ಲ ಅಂತ ನಡೆದಿರೋದನ್ನೆಲ್ಲ ಹೇಳಿದ್ಲು. ಹರ್ಷಾದ್ ಹೇಳ್ದ, ಇದೆಲ್ಲ ಸರಿ, ಆದರೆ ನಿನಗೆ ಕಾಲು ಜಾರಿ ಬಿದ್ದಿದ್ದು ಮಾತ್ರ ನೆನಪಿರೋದಾ, ಅದಾದಮೇಲೆ ಏನಾಯಿತು ಅಂತ ಗೊತ್ತಿಲ್ವಾ ಅಂತ ಕೇಳ್ದ. ಆಗ ಅವಳು ನೆನಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ, ಇಲ್ಲ ನನಗೆ ನೆನಪಾಗ್ತಿಲ್ಲ ಅಂತ ಹೇಳಿದ್ಲು. ಆಮೇಲೆ ಅವಳು ತನ್ನ ಎರಡು ಕಣ್ಣನ್ನು ದಪ್ಪ ಮಾಡಿಕೊಂಡು, ನಾನೇನಾದರೂ ನಿಮಗೆ ಪ್ರಾಬ್ಲಮ್ ಮಾಡಿದ್ನಾ ಅಂತ ಕೇಳಿದ್ಲು. ಇವಳು ಕೇಳೋಕ್ಕೂ ಒಂದು ರೀಸನ್ ಇತ್ತು. ಯಾಕಂದರೆ ಇವಳು ಬಬ್ಲಿ ಗರ್ಲ್, ಇವಳ ಥರ ಲೂಸಾಗಿ ಆಡೋ ಹುಡುಗಿ ಯಾರೂ ಇಲ್ಲ. ಹೇಳಿದ ಕೆಲಸ ನೆನಪಿರಲ್ಲ.
ಇವತ್ತು ನೋಡಿರೋ ವ್ಯಕ್ತಿನ ನಾಳೆ ನೋಡಿದ್ರೆ ಅವರನ್ನು ಮರೆತು ಬಿಡ್ತಾ ಇದ್ಲು. ಇವಳು ಮರುಗುಳ್ಳಿ ಆಗಿದ್ಲು. ಬುದ್ಧಿ ಅಂತೂ ಕಡಿಮೆ ಇತ್ತು. ಇವಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಬಟ್ ಇವಳು ಸುಳ್ಳನ್ನ ಜಾಸ್ತಿ ಹೇಳ್ತಾ ಇರಲಿಲ್ಲ. ಬೇರೆಯವ್ರ ಮೇಲೆ ಜಾಸ್ತಿ ನಂಬಿಕೆ ಇಟ್ಟಿದ್ಲು. ಇವಳಿಗೆ ಫ್ರೆಂಡ್ಸ್ಗಳು ಜಾಸ್ತಿ ಇರಲಿಲ್ಲ. ಇವಳಿಗೆ ಫ್ರೆಂಡ್ಸ್ ಅಂತ ಆಗಿದ್ದು ನೈನ್ತಲ್ಲಿ. ಅಲ್ಲಿಂದ ಇವಳಿಗೆ ಫ್ರೆಂಡ್ಸ್ ಜೊತೆ ಇರ್ತಾ ಇದ್ಲು. ಹರ್ಷದ್ ಹೇಳ್ದ, ಹೌದು, ದೊಡ್ಡ ಪ್ರಾಬ್ಲಮ್ನೇ ಮಾಡಿದ್ರಿ ನೀವು. ಮಧ್ಯರಾತ್ರಿ ಎಚ್ಚರ ಆಗಿದ್ರಿ. ನಾನು ಸ್ವಲ್ಪ ಡ್ರಿಂಕ್ ಮಾಡ್ತೀನಿ. ಆ ಡ್ರಿಂಕ್ಸ್ನ ನಾನು ಆ ಕಿಟಕಿ ಮೇಲಿಟ್ಟಿದ್ದೆ. ಅದನ್ನ ಎದ್ದು ನೀವು ಮೋಸ್ಟ್ಲಿ ನೀರು ಅಂತ ಕುಡಿದ್ಬಿಟ್ಟಿದ್ದೀರಾ. ಅದನ್ನ ಕುಡಿದು ನೀವು ಮಂಗ ಥರ ಆಡೋಕೆ ಶುರು ಮಾಡಿದ್ರಿ. ನೀವು ನಿಮ್ಮ ಡ್ರೆಸ್ ಕೊಳೆ ಆಗಿದೆ ಅಂತ ನನ್ನ ಬಟ್ಟೆ ಈಸ್ಕೊಂಡು ಹಾಕೋವರೆಗೂ ಬಿಟ್ಟಿಲ್ಲ ಅಂತ ಹೇಳ್ದ. ಈ ವಿಷಯ ಕೇಳಿದ ಹೀನಾ ರಿಯಾಕ್ಷನ್ ಏನು? ಅವಳ ರಿಯಾಕ್ಷನ್ನ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಈ ನಮ್ಮ ಇನ್ನೊಂದು ಕಥೆಯ ಮೊದಲನೇ ಎಪಿಸೋಡ್ ಇದು. ನಿಮಗೆ ಹೇಗನ್ನಿಸ್ತು, ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡಿ. ನಮ್ಮ ಹೊಸ ಕಥೆಯ ಹೀರೋ ಹೀರೋಯಿನ್ ಹೆಸರು ನಿಮ್ಗಾಗಲೇ ಗೊತ್ತಾಗಿದೆ, ಹೀನಾ ಆ್ಯಂಡ್ ಹರ್ಷದ್. ಆ ಹೆಸರು ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Love you all, bye.